ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my new vlog. Guys, ಇವತ್ತೊಂದು ನಾನು ನಿಮಗೆ ನಮ್ಮ ಮಲೆನಾಡಿನ ಒಂದು ಸ್ಪೆಷಲ್ ಹೂವನ್ನು ತೋರಿಸ್ತೀನಿ. ಈ ಹೂವಲ್ಲಿ ಸಿಕ್ಕಾಪಟ್ಟೆ ರೆಸಿಪೀಸ್ ಕೂಡ ಮಾಡ್ತಾರೆ. ಏನು ಹೂವು ಅಂತ ಕೇಳ್ತೀರಾ? ಹೇಳ್ತೀನಿ ಬನ್ನಿ. ಸೊ ಈಗಂತೂ ನಮ್ಮ ಮಲೆನಾಡಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಕಡೆ ಇದೇ ಹೂವಿನ ಸೊಗಸು ಎಲ್ಲ ಕಡೆ ಕಂಡು ಬರ್ತಾ ಇದೆ. ಎಸ್ಪೆಷಲಿ ನಮ್ಮ ಸಾಗರದಿಂದ ಶಿವಮೊಗ್ಗ ಹೋಗಲ್ಲಿ ಅನಂತಪುರದ ಹತ್ರ ಸಿಕ್ಕಾಪಟ್ಟೆ ಸಿಗತ್ತೆ, ಮತ್ತು ಶಿಕಾರಿಪುರ ಹತ್ರನೂ ಸಿಗತ್ತೆ. ಇದ್ರ ಹೆಸರು ಕೊಡಸನ ಹೂವು ಅಂತ. ಸೊ ಇದರಿಂದ ತಂಬಳಿ ಆಮೇಲೆ ಗೊಜ್ಜು ಎಲ್ಲ ಮಾಡ್ತಾರೆ. ಸೊ ಇದು ನಾವು ಬಿಸಿಲಲ್ಲಿ ಒಣಸ್ಕೊತೀವಿ. ಒಂದು ಏ ಐದರಿಂದ ಆರು ಬಿಸಿಲು ಕಟ್ಟಗಿದ್ರೆ ಸಾಕು, ಗರಿ ಗರಿ ಆಗುತ್ತೆ. ಒಂದು ಡಬ್ಬ ತುಂಬಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ತನಕ ಏನೂ ಹಾಳಾಗಲ್ಲ. ಫ್ರಿಜ್ಜಲ್ಲಿ ಕೂಡ ಇಡೋದೇನು ಬೇಕಾಗಲ್ಲ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತಂಬಳಿ ಮಾಡ್ತಾರೆ ಮತ್ತು ಗೊಜ್ಜು ಸಹ ಮಾಡ್ತಾರೆ. ಸೊ ಹಾಗಾಗಿ ಇದ್ರ ನಾನು ಒಂದು ರೆಸಿಪಿ ನಿಮಗೆ ತಂಬಳಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿ. ನಾನು ಇದನ್ನು ಬಿಸಿಲಲ್ಲಿ ಒಣಗ ಹಾಕಿದ್ದೀನಿ. ಇದು ಒಂದು ದಿನ ಬಿಸಿಲಿಗೆ ಇಷ್ಟ ಆಗಿದೆ ನೋಡಿ. ಇಷ್ಟು ತಂಬಳಿಗೆ ಸಾಕಾಗತ್ತೆ ನಿಮಗೆ, ಒಂದು ಇಷ್ಟು ಇಷ್ಟು ಸಾಕಾಗತ್ತೆ ತಂಬಳಿಗೆ. ಸೊ ಮೊದಲಿಗೆ ಇದನ್ನು ಒಂದು ಸಣ್ಣ ಬೆಂಕಿಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಬೇಕು. ಸೊ ಇಷ್ಟು ಹುರಿದ್ರೆ ಸಾಕಾಗತ್ತೆ ನೋಡಿ. ಇಷ್ಟು ಒಂಥರ ಬ್ರೌನಿಷ್ ಬಂದರೆ ಸಾಕು. ಸೊ ನೆಕ್ಸ್ಟ್ ನಾವು ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಸೂಜಿ ಮೆಣಸು ಬಳಸ್ತಾ ಇದ್ದೀನಿ ಇಲ್ಲಿ. ಹಸಿ ಮೆಣಸು ಬೇಕಾದ್ರೂ ಹಾಕ್ಕೊಳ್ಬಹುದು, ನಾನು ಸೂಜಿ ಮೆಣಸು ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮತ್ತು ನಾವು ಹುರಿದಿಟ್ಕೊಂಡಿದ್ನಲ್ಲ ಕೊಡಸನ ಹೂವು, ಸೊ ಇದನ್ನು ಇದಕ್ಕೆ ಹಾಕ್ತೀನಿ. ಇದು ನಾವು ಇದು ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು ನೋಡಿ. ಗ್ರೈಂಡ್ ಮಾಡ್ಕೊಂಡು ನಾನು ಇದನ್ನು ಸೋಸ್ಕೊಳ್ತೀನಿ. ನಾನು ಎಲ್ಲ ತಂಬಳಿ ಸುಮಾರಿಗೆ ಸೋಸ್ಕೊಳ್ತೀನಿ ನೋಡಿ. ಇಷ್ಟು ಸೋಸಿದರೆ ಸಾಕು. ಇದಕ್ಕೆ ನಾನು ಒಂದು ಲೋಟ, ಒಂದರಿಂದ ಒಂದೂವರೆ ಲೋಟ ಮಜ್ಜಿಗೆ ಹಾಕ್ತೀನಿ. ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸಾಸಿವೆ ಕಾಳು, ಒಣಮೆಣಸು ಒಗ್ಗರಣೆ ಕೊಟ್ಟರೆ ಕೊಡಸನ ಹೂವಿನ ತಂಬಳಿ ರೆಡಿ.